ವಸ್ತುವಿನ ಜ್ವಲನ ತಾಪ ಯಾವ್ದಿದೆ? ವಸ್ತುವಿನ ಜ್ವಲನ, ಹೌದಲ್ಲ? ಒಂದು ವಸ್ತು ಉರಿಲಿಕ್ಕೆ ಏನ್ ಬೇಕಪ್ಪ ಅಂತಂದ್ರೆ ಅದರ ಜ್ವಲನ ತಾಪ ಹೇಗೆ ಕಾರಣ ಆಗುತ್ತಾ ಅನ್ನೋದನ್ನ ಕುರಿತು ನಾವಿಲ್ಲಿ ನೋಡೋಣ.
ವಿಡಿಯೋ ಸ್ಟಾರ್ಟ್ ಆಗೈತಿ.
ಸ್ವಲ್ಪ ಏನ್ ಮಾಡಿವಪ್ಪ ಅಂದ್ರೆ ಒಂದು ಬಲೂನ್ ಅನ್ನು ತೆಗೆದುಕೊಂಡು ಬಲೂನಿನಲ್ಲಿ ನೀರನ್ನು ಹಾಕಿದ್ದೇವೆ. ನೀರು ಹಾಕಿದಾಗ ಅದು ಏನಾಗುದಿಲ್ಲಪ್ಪ ಅಂತಂದ್ರ ಬೇಗನೆ ಹೊತ್ತಿಕೊಳ್ಳುವುದಿಲ್ಲ, ಸ್ವಲ್ಪ ಸಮಯವನ್ನ ತೆಗೆದುಕೊಳ್ಳುತ್ತೆ. ಹೌದಾ? ಏನಾಗುತ್ತೆ ಅನ್ನೋದು ನೋಡೋಣ. ನೋಡಿ ನೋಡ್ರಿ, ಹೊಡಿತಾ?
ಸರ್, ಏನಾಗಿಲ್ರಿ?
ಏನಾದ್ರೂ ಆಯ್ತಾ?
ಇಲ್ರಿ.
ಇಲ್ಲ. ನೋಡ್ರಿ, ಅದಕ್ಕೆ ಇದನ್ನು ನಾವು ಸ್ವಲ್ಪ ಸಮಯದವರೆಗೆ ಹಿಡಿದಾಗ್ಯೂ ಕೂಡ ಏನಾಗ್ಲಿಲ್ಲ ಅಂತಂದ್ರೆ ಅದ ಬೇಗನೆ ಒಡೆಯಲಿಲ್ಲ ಅಥವಾ ಅದು ದಹನಕ್ಕೆ ಒಳಗಾಗ್ಲಿಲ್ಲ. ಕಾರಣ ಏನಪ್ಪಾ ಅಂತಂದ್ರ ಇದರಲ್ಲಿ ಇರ್ತಕ್ಕಂಥ ನೀರಿನ ತಾಪಮಾನ ಏನಾಗಿದೆಪ್ಪ ಅಂತಂದ್ರೆ ಸ್ವಲ್ಪ ಕಡಿಮೆ ಇರೋದ್ರಿಂದ. ಹೌದಾ? ಹಾಗಾದ್ರೆ ಇದಕ್ಕೆ ಏನ್ ಬೇಕಂದ್ರೆ ಜ್ವಲನ ತಾಪ ಏನಿದೆ ಇದ್ರದ್ದು ಹೆಚ್ಚಿಗೆ ಇದೆ. ಬೇಕು ಹೆಚ್ಚು ಮಾಡಿದಾಗ ಏನಾಗತ್ತಪ್ಪ ಅಂತಂದ್ರೆ ಇದು ಒಡಿತೈತಿ. ಹೌದಾ? ನೋಡಿ ನೋಡಿ, ಹೊಡಿತಾ?
ಇಲ್ರಿ.
ಇಲ್ಲ. ನಾವು ಇದನ್ನ ಈಗ ಏನ್ ಮಾಡೋಣ ಅಂತಂದ್ರೆ ಇದರಲ್ಲಿ ಇರ್ತಕ್ಕಂಥ ನೀರೆಲ್ಲ ತೆಗಿಯೋಣ, ನೀರೆಲ್ಲ ತೆಗಿಯೋಣ, ನೀರೆಲ್ಲ ತೆಗಿಯೋಣ. ಆಗಲೇ ಏನ್ ಮಾಡಿದ್ವಿ? ಇದಕ್ಕೆ ನೀರ್ ಹಾಕಿದ್ವಿ. ಈಗ ಏನ್ ಮಾಡಿದ್ವಿ? ಇದಕ್ಕೆ ನೀರ್ ಹಾಕ್ಲಿಲ್ಲ. ಈಗ ಏನಾದ್ರೂ ಇದು ಏನಾದ್ರೂ ಸೌಂಡ್ ಮಾಡುತ್ತೆ, ಏನ್ ಮಾಡುತ್ತೆ ಅನ್ನೋದನ್ನ ನೋಡೋಣ. ಅನಂತ ನೋಡಿಲ್ಲ.